ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಫೆಬ್ರವರಿ ಹದಿನಾರನೇ ತಾರೀಕು. ಬಿಸಿಲು ಸರೀ ಹೊಡಿತಿದೆ ಈ ಕಡೆ. ಈ ಬಿಸಿಲು ಹೇಗಿದೆ ಅಂದರೆ ಎಲ್ಲೋ ಏಪ್ರಿಲ್ ಬಂದಿದ್ದೀವೇನೋ ಅಂದಂಗಿದೆ. ಬಿಸಿಲು ತುಂಬ ಹೊಡಿತಿದೆ. ಈ ವಿಡಿಯೋದಲ್ಲಿ ಏನು ಮಾತಾಡಬೇಕು ಅಂತ ಇದ್ದೀನಂದರೆ, ನಿನ್ನೆ ನನ್ನ ಫಾರ್ಮ್ ಕಡೆಗೆ ಬಂದೆ, ಒಂದು ವಾರ ಆಗಿತ್ತು. ಇವತ್ತು ಬೆಳಗ್ಗೆ ಬೆಳಗಿನ ಜಾವ ಅಬ್ಸರ್ವ್ ಮಾಡಿದಾಗ, ಸ್ಕೌಟ್ ಮಾಡುವಾಗ ಒಂದೇನು ನೋಡಿದೆ ಅಂದರೆ, ನನ್ನ ಬಾಳೆ ಗಿಡಗಳಲ್ಲಿ ಸಿಗಟಕ ರೋಗ ಕಾಣಿಸ್ಕೊಳ್ತಿದೆ. ಇಲ್ಲಿ ನೋಡ್ಬೋದು, ಕೆಳಗಿನ ಕೆಳಗಿರೋ ಎಲೆ ಹಳದಿಯಾಗಿದೆ ಮತ್ತು ಬಾಡ್ಕೊಂಡು ಬರ್ತಿದೆ. ಮತ್ತು ಅದಾದಮೇಲೆ ಈ ಎಲೆ ಸ್ವಲ್ಪ ಸ್ವಲ್ಪ ಬಾಡ್ಕೊಂಡು ಬರ್ತಿದೆ ತುದಿನಲ್ಲಿ ಕಾಣಿಸುತ್ತಾ? ಸೊ ಇದು ಸಿಗಾಟೋಕ ಅಂತ ಫಂಗಸ್, ಶಿಲೀಂಧ್ರದಿಂದ ಬರೋ ರೋಗ ಇದು. ಫುಲ್ ಹಬ್ಬಿಲ್ಲ, ಬಟ್ ಆದ್ರೂ ನೋಡ್ಕೊಳ್ದೇ ಇದ್ದರೆ ಇಡೀ ತೋಟ ಇದಾಗೋಗುತ್ತೆ. ನೋಡಿ, ಈ ಈ ಗಿಡದಲ್ಲೂ ಹಾಗೆ ಆಗಿದೆ. ಎಲೆ ಸಿಗೋಟಕ ಬಂದು ಬಾಡಿದೆ. ಮೇಲಿನ ಎಲೆಗೇನು ಹಬ್ಬಿಲ್ಲ, ಏಕೆಂದರೆ ಮೋಸ್ಟ್ಲಿ ನಾವು ಹುಳಿ ಮಜ್ಜಿಗೆ ಹೊಡಿತಿದ್ವಿವಲ್ಲ, ಅದರಿಂದ ಇದು ಮಾಡಿಲ್ಲ. ಬಟ್ ಆದರೂ ಒಂದೊಂದು ಇದಕ್ಕೆ ನೋಡಿ, ಇದಕ್ಕೆ ನೀಟಾಗಿ ಗೊತ್ತಾಗುತ್ತೆ. ಉದ್ದುದ್ದಕ್ಕೆ ಇಲ್ಲಿ ಕಾಣುತ್ತಾ, ಇಲ್ಲಿ ಹಳದಿಯಾಗಿ ಅದೇ ಮುದ್ರಕೊಂಡಿದೆ. ಬರ್ತಾ ಬರ್ತಾ ಇಡೀ ಎಲೆ ಬಾಡೋಗುತ್ತೆ. ಹೆಂಗಾಗುತ್ತೆ ಅಂದರೆ ಹೀಗೆ. ಸೊ ಇದು ತುಂಬ ಡೇಂಜರ್. ಏನಕ್ಕಂದರೆ ಶಿಲೀಂಧ್ರ ಫುಲ್ ಹಬ್ಬಿಡುತ್ತೆ ಮತ್ತು ಫಸಲು ತುಂಬ ಕಡಿಮೆ ಆಗೋಗುತ್ತೆ. ಇಲ್ಲಿ ನೋಡಿ, ಒಂದು ಹಬ್ಬಿ ಎಲೆ ಹೆಂಗಾಗಿದೆ. ಮೇಲೆಲ್ಲ ಚೆನ್ನಾಗಿ ಕಾಣುತ್ತೆ, ಬಟ್ ಬರ್ತಾ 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 ಒಂದೊಂದು ಕೆಳಗಡೆಯಿಂದ ಹಬ್ಕೊಂಬರುತ್ತೆ. ಇದು ಏನಕ್ಕೆ ಬಂತು ಅಂತ ಯೋಚನೆ ಮಾಡ್ತಿದ್ದೀನಿ, ನೀರೇನಾದರೂ ಜಾಸ್ತಿ ಆಯಿತಾ ಅಂತ. ಈ ಬಿಸಿಲಿರೋದ್ರಿಂದ ನಮ್ಮ ಫಾರ್ಮ್ ನೋಡ್ಕೊಳ್ಳೋರು ನೀರು ಜಾಸ್ತಿ ಕೊಡ್ತಿದ್ದಾರಾ ಅಂತ. ಏನಕ್ಕೆ ನಾನು ಇಲ್ಲಿರಲ್ಲ, ನನ್ನ ಕಂಟ್ರೋಲಲ್ಲಿರಲ್ಲ ನೀರು. ಇದು ನೀರೇನಾದರೂ ಜಾಸ್ತಿ ಆಗಿರಬೇಕು, ಏನಕ್ಕಂದರೆ ಇದು ಇದು ಫಂಗಸ್ ಶಿಲೀಂಧ್ರ ಆದ್ದರಿಂದ ನೀರು ಜಾಸ್ತಿ ಆದ್ದರಿಂದ. ಸೊ ಇವಾಗ ಏನು ಮಾಡ್ತಿದ್ದೀವಿ ಅಂದರೆ ಮೂರು ಕ್ರಮಗಳನ್ನ ಕೈಗೊಳ್ತಿದ್ದೀವಿ. ಮೊದಲನೇದು ನೀರು ಕಡಿಮೆ ಮಾಡೋದು. ನಾವು ಸೋಮವಾರ ನೀರು ಕೊಟ್ಟಿದ್ದು, ಇವತ್ತು ಶುಕ್ರವಾರ ನೀರು ಕೊಟ್ಟಿಲ್ಲ, ವಾಪಸ್ ನಾವು ನೀರು ಕೊಟ್ಟಿಲ್ಲ. ಇಲ್ಲೆಲ್ಲ ನೋಡಿದ್ರೆ ನೀರು ನಾವು ಕೊಟ್ಟಿಲ್ಲ ಇನ್ನು. ಅಲ್ಲಿ ಕೆಳಗಡೆ ನೋಡಿ, ಒಂದು ಎಲೆ ಹೆಂಗಾಗಿದೆ.
ಸೊ ನಾವು ಇನ್ನೂ ನೀರು ಕೊಟ್ಟಿಲ್ಲ, ಇವತ್ತು ಕೊಡಲ್ಲ, ನಾಳೆ ನೋಡ್ಕೊಂಡು ಬೇಕು ಅಂದರೆ ಕೊಡೋದು. ನೀರು ಕಡಿಮೆ ಮಾಡ್ತೀವಿ ಮೊದಲನೇದು. ಮತ್ತು ಎರಡನೇದೇನು ಅಂದರೆ, ನಾನು ಎಕ್ಸ್ಪೆರಿಮೆಂಟ್ ಒಂದು ವೀಡಿಯೋ ಮಾ ಇದು ಮಾಡಿದ್ದೆ. ಇವಾಗ ಡ್ರಿಪ್ ಪೈಪು ನೀವು ನೋಡ್ಬೋದು, ಬೊಡ್ಡೆಗೆ ಇದೆ. ನಾನು ಹೇಳಿದ್ದೆ ಇದು ಟ್ರೆಂಚಿಗೆ ಹಾಕ್ಸೋಣ ಡ್ರಿಪ್ ಪೈಪ್ನ ಅಂತ, ಬೊಡ್ಡೆಗೆ ಬೇಡ ಅಂತ. ಅಂದರೆ ಇಲ್ಲಿ ಹಾಕಕ್ಕೆ ಒಪ್ಕೊಳ್ದಿರಲಿಲ್ಲ, ಸರ್ ಬಾಡೋಗತ್ತೆ ನೀವು ಹಿಂಗೆ ಮಾಡಿದ್ರೆ ಅಂತ ಹೇಳ್ತಿದ್ರು. ಅದಕ್ಕೇ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂದ್ಬಿಟ್ಟು ಒಂದು ಸಾಲಿಗೆ ನಾನು ಇದು ಟ್ರೆಂಚಿಗೆ ಬಿಡಿಸಿದ್ದೆ ಡ್ರಿಪ್ ಪೈಪ್ನ. ಇವಾಗ ಅದು ಹಾಗೆ ಒಂದು ತಿಂಗಳಾಗಿದೆ ಆರಾಮಾಗಿ. ಅಂದರೆ ಈ ಡ್ರಿಪ್ಪು ಇಲ್ಲಿರೋದು ಬದಲು, ಇಲ್ಲಿ ಕಾಣಿಸ್ತಿದೆಯಲ್ಲ ಡ್ರಿಪ್ಪು, ಬೊಡ್ಡೆಗೆ ಇಡೋದು ಬದಲು ಇಲ್ಲಿಗೆ ತಂದಿದ್ದೆ ಒಂದು ಸಾಲಲ್ಲಿ ಈ ಟ್ರೆಂಚಿಗೆ. ಸೊ ಅದು ಆ ಸಾಲು ಏನು ಬಾಡಿಲ್ಲ, ಬಾಳೆ ಚೆನ್ನಾಗೇ ಇದೆ, ಗ್ಲಿರ್ಸಿಡಿಯಾನೂ ಏನೂ ಆಗಿಲ್ಲ. ಸೊ ನಮ್ಮ ಇದು ತೋಟ ನೋಡ್ಕೊಳ್ಳೋರ್ಗೂ ಒಂದು ಏನೋ ಕಾನ್ಫಿಡೆನ್ಸ್ ಬಂತು, ಸೇ ಇದು ಏನಂತ ಅಂದರೆ, ಇಲ್ಲ ಏನು ಗಿಡ ಬಾಳಲ್ಲ ಟ್ರೆಂಚಿಗೆ ತಂದರೆ ಅಂತ. ಸೊ ಎರಡನೇ ಇದೇನು ಮಾಡ್ತಿದ್ದೀವಿ ಅಂದರೆ, ಡ್ರಿಪ್ನ ದೂರಕ್ಕೆ ತೊಗೊಂಡು ಹೋಗ್ತಿದ್ದೀವಿ ಟ್ರೆಂಚ್ಗೆ. ಮೊದಲನೇದು ನೀರು ಕಡಿಮೆ ಮಾಡ್ತೀವಿ. ಈಗ ಒಂದು ಐದು ದಿನಕ್ಕೆ ಒಂದು ಸತಿನೋ ಅಥವಾ ವಾರಕ್ಕೆ ಒಂದು ಸತಿನೇ ನೋಡ್ಕೊಂಡು ಕೊಡ್ತೀವಿ. ಒಂದೇನು ಹೆದರಿಕೆ ಅಂದರೆ ಬಿಸಿಲು ತುಂಬ ಇರೋದ್ರಿಂದ ಏನಾದರೂ ಇದಾಗತ್ತೆ ಅಂತ, ಬಟ್ ಆದರೂ ಎಷ್ಟಾಗುತ್ತೋ ಅಷ್ಟು ಕಡಿಮೆ ಮಾಡ್ತೀವಿ. ಕಳೆಗಳು ಒಣಗೋ ತನಕ ಕೊಡೋಕ್ಕೆ ಹೋಗಲ್ಲ, ಕಳೆಗಳು ಒಂಥರ ಬಾಗಿ ಒಣಗ್ದಂಗೆ ಆದರೆ ಅವಾಗ ಮಾತ್ರ ಕೊಡ್ತೀವಿ. ಎರಡನೇದು ಡ್ರಿಪ್ನ ಇಲ್ಲಿ ಟ್ರೆಂಚಿಗೆ ತೊಗೊಂಬರ್ತೀವಿ. ಮೂರನೇದು, ಇವಾಗ ನಾನು ನಾಟಿ ಹಸುದು ಮೊಸರು ತೊಗೊಂಬಂದು ಮಜ್ಜಿಗೆ ಮಾಡೋಕೆ ಇಟ್ಟಿದ್ದೀನಿ, ಮಜ್ಜಿಗೆ ಮಾಡಿ ಇಟ್ಟಿದ್ದೀನಿ. ಆ ಮಜ್ಜಿಗೆ ಹುಳಿ ಆದಮೇಲೆ ಇನ್ನೊಂದು ನಾಲ್ಕು ನಾಲ್ಕೈದು ದಿನ ಆಗ್ಬೋದೇನೋ ಅಥವಾ ಮೂರು ನಾಲ್ಕು ದಿನ ಆಗ್ಬೋದು ಈ ಬಿಸಿಲಿಗೆ. ಹುಳಿ ಆದಮೇಲೆ ಅದನ್ನ ಜೀವಾಮೃತದ ಜೊತೆಗೆ ಬೆರೆಸಿ, ಅಂದರೆ ನೂರು ಲೀಟ್ರ್ ನೀರಿಗೆ ಹತ್ತು ಲೀಟ್ರ್ ಜೀವಾಮೃತ ಮತ್ತು ಮೂರು ಲೀಟ್ರು ಹುಳಿ ಮಜ್ಜಿಗೆ ಬೆರೆಸಿ ಹೊಡ್ಸಿಸ್ತೀನಿ. ಅದು ಹೆಂಗಿದ್ರು ತಿಂಗ್ಳಿಗೆ ಒಂದು ಸತಿ ಮಾಡಿಸ್ತಿದ್ದೆ ನಾನು. ಇದಾಗಿರೋದು ಮೋಸ್ಟ್ಲಿ ಈ ತಿಂಗಳಲ್ಲೇ ಇದಾಗಿರಬೇಕು. ಇನ್ನು ನೀರು ಮೋಸ್ಟ್ಲಿ ಬಿಸಿಲು ಅಂದ್ಬಿಟ್ಟು ಜಾಸ್ತಿ ಕೊಟ್ಟಿದ್ದಾರೆ ನಮ್ಮ ಜಮೀನು ನೋಡ್ಕೊಳ್ಳೋರು, ಅದರಿಂದ ಹಿಂಗಾಗಿದೆ. ಅದೇ ಹುಳಿ ಮಜ್ಜಿಗೆ ಹೊಡಿಸ್ತೀವಿ. ನೆಕ್ಸ್ಟ್ ವಾರ ಇನ್ನೊಂದು ನಾಲ್ಕೈದು ದಿನದಲ್ಲಿ ರೆಡಿಯಾಗಿರುತ್ತೆ ಜೀವಾಮೃತದ್ದು. ಅದೇ ಹೇಳಿದ್ನಲ್ಲ, ನೂರು ಲೀಟ್ರ್ ನೀರಿಗೆ ಹತ್ತು ಲೀಟ್ರ್ ಜೀವಾಮೃತ ಮತ್ತು ಮೂರು ಲೀಟ್ರ್ ಹುಳಿ ಮಜ್ಜಿಗೆ ಸೇರಿಸ್ಕೊಂಡು ಹೊಡಿತೀವಿ. ಅದಾದಮೇಲೆ ಎಲ್ಲ ಕಂಟ್ರೋಲಿಗೆ ಬರಬೇಕು. ಮತ್ತು ಇನ್ನೊಂದು ಸ್ಟೆಪ್ಪು ಏನು ಮಾಡ್ತಿದ್ದೀನಿ ಅಂದರೆ, ಈಗ ಫುಲ್ ಹೊಟ್ಟೋಗಿರುತ್ತಲ್ಲ ಎಲೆ, ಈ ಎಲೆ ಫುಲ್ ತಿಂದೋಗಿದೆ, ಅಂದರೆ ಶಿಲೇಂಧ್ರ ಆಗಿ ಬಾಡೋಗಿದೆ. ಅದನ್ನು ಕಟ್ ಮಾಡಿಸಿ ಜಮೀನಿಂದ ಹೊರಗಡೆ ಹಾಕಿ ಸುಡಿಸ್ಬಿಡ್ತೀವಿ. ಅದು ಕಾಮನ್ ಪ್ರಾಕ್ಟೀಸ್, ಅದು ಏನು ನೈಸರ್ಗಿಕದ್ದೇ ಅಂತ ಎಲ್ಲ ಸುಭಾಷ್ ಪಾಳೇಕರ್ ಅಂತಲೇ ಇಲ್ಲ. ಏನಂದರೆ ಫುಲ್ ಹೋಗಿರೋದು, ಆದರೆ ಹೆಂಗಿದ್ರು ಅದು ಉಪಯೋಗ ಇಲ್ಲ. ಅದು ಫೋಟೋಸಿಂಥಸಿಸ್ ಗೀಟೋಸಿಂಥಸಿಸ್ ಏನಾಗಲ್ಲ.
ಆದ್ದರಿಂದ ಅದನ್ನು ಕಡಿಸಿ ಜಮೀನಿಂದ ಹೊರಗಡೆ ಹಾಕಿಸ್ಬಿಡ್ತೀನಿ. ಸೊ ಇನ್ ಶಾರ್ಟ್ ಏನು ಪದ್ಧತಿ ಮಾಡಿಸ್ತೀವಿ ಅಂದರೆ, ಮೊದಲನೇದು ನೀರು ಕಡಿಮೆ ಮಾಡಿಸ್ತೀವಿ. ಮೂರು ದಿನಕ್ಕೆ ಒಂದು ಸತಿ ಕೊಡ್ತಿದ್ದಿದ್ದು ಈಗ ಐದು ದಿನ ಆರು ದಿನವೂ ಆದ್ರೂ ಪರವಾಗಿಲ್ಲ, ಏನಕ್ಕಂದರೆ ಹಸಿರಾಗೇ ಇದೆ, ಬಾಳೆ ಎಲ್ಲ ಹಸಿರಾಗಿದೆ, ಯಾವುದು ಬಾಡ್ದಂಗಿಲ್ಲ. ಸೊ ನೀರು ಜಾಸ್ತಿ ಮಾಡ್ತೀವಿ, ಅಂದರೆ ಜಿ ಕಡಿಮೆ ಮಾಡ್ತೀವಿ. ಈ ಡ್ರಿಪ್ ಪೈಪ್ನ ಟ್ರೆಂಚಿಗೆ ತೊಗೊಂಬರ್ತೀವಿ. ಮೂರನೇದು ಹುಳಿ ಮಜ್ಜಿಗೆ ಹೊಡಿಸ್ತೀವಿ ಜೀವಾಮೃತದ ಜೊತೆಗೆ ಬೆರೆಸಿ, ನೀರು ಜೊತೆಗೆ ಬೆರೆಸಿ. ನಾಲ್ಕನೇದು ಈ ಫುಲ್ ಹೋಗ್ಬಿಟ್ರೆ ಒಣಗಿರೋ ಎಲೆನ ಕಡಿಸ್ಬಿಟ್ಟು ಜಮೀನಿಂದ ಹೊರಗಡೆ ಹಾಕಿಸ್ಬಿಡ್ತೀವಿ. ಸೊ ಇದೆಲ್ಲ ಮಾಡಿ ಒಂದು ಹತ್ತು ದಿನ ಆದಮೇಲೆ ಅಪ್ಡೇಟ್ ಹಾಕ್ತೀನಿ. ಅನ್ಫಾರ್ಚುನೇಟ್ ನಾನು ಹೋದ ಸತಿ ಬಂದಾಗ ಏನೂ ಕಾಣಿಸ್ಲಿಲ್ಲ, ಅಂದರೆ ಅಲ್ಲೊಂದು ಇಲ್ಲೊಂದು ಇತ್ತು, ನಾನು ಏನೋ ಬಾಡಿರೋದು ಅಂದ್ಕೊಂಡೆ. ಬಟ್ ಅನ್ಫಾರ್ಚುನೇಟ್ ತುಂಬ ಏನು ಡ್ಯಾಮೇಜ್ ಆಗಿಲ್ಲ, ಇನ್ನೂ ಹಸಿರಾಗೆ ಎಲ್ಲ ಕಾಣಿಸ್ತಿದೆ, ಅಲ್ಲೊಂದು ಇಲ್ಲೊಂದು ಹಿಂಗಾಗಿದೆ. ಬಟ್ ಈಗಲೇ ಥ್ಯಾಂಕ್ಫುಲಿ ನೋಡಿ ನಾವು ಕಂಟ್ರೋಲ್ ಮಾಡ್ತಿದ್ದೀವಿ. ಹೋಪ್ಫುಲಿ ಇದು ಇಳುವರಿ ಮೇಲೆ ಪ್ರಭಾವ ಬೀರದೇ ಇದ್ರೆ ಸಾಕು. ಅಲ್ಟಿಮೇಟ್ಲಿ ಒಂದು ಎರಡು ಎಲೆ ಹೋಯಿತು ಅಂದರೆ ಅಷ್ಟು ನಿಮಗೆ ಸರ್ಫೇಸ್ ಕಡಿಮೆ ಆಗುತ್ತಲ್ಲ ಫೋಟೋಸಿಂಥಸಿಸ್ಗೆ. ಸೊ ಇಳುವರಿ ಮೇಲೆ ಸ್ವಲ್ಪ ಇದ್ದಿದ್ದೇ ಇರ್ಬೋದೇನೋ, ಬಟ್ ಇನ್ನೂ ಬೆಳೀತಿರೋದ್ರಿಂದ ಬಾಳೆ ಹೊಸ ಹೊಸ ಎಲೆ ಬಂದು ಹೋಪ್ಫುಲಿ ಏನೂ ಆಗದೆ ಇರಕೂಡ್ದು. ಇದೊಂದು ಅವೇಕ್ನಿಂಗ್ ಕಾಲ್, ನೀರು ಇದಾಗಿ ಕೊಡಬೇಕು ಅಂತ. ಇದು ನೀವೇ ರೈತರಾಗಿ ನೀವು ಜಮೀನಲ್ಲಿದ್ದರೆ ನಿಮ್ಗೆ ಈಸಿ, ಏನಕ್ಕಂದರೆ ನಿಮ್ಮ ಕೈ ಕೆಳಗಡೆ ಇರುತ್ತೆ. ಬಟ್ ಬೇರೆಯವ್ರಿಗೆ ಹೇಳಿ ಮಾಡಿಸೋದಂದರೆ ಸ್ವಲ್ಪ ಕಷ್ಟ ಇರುತ್ತೆ. ಕಷ್ಟ ಅಂದರೆ ಇಬ್ಬರದ್ದು ವೇವ್ ಲೆಂತ್ ಮ್ಯಾಚ್ ಆಗಬೇಕು, ಇಬ್ರಿಗೂ ಇದು ಮಾಡಿ ಇದು ಮಾಡಿ. ಸೊ ಈಗ ಅವ್ರಿಗೂ ಗೊತ್ತಾಗಿದೆ, ಇಲ್ಲ ಸರ್ ಕಡಿಮೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ. ಧನ್ಯವಾದಗಳು.